ನನ್ನ ಟಾಪಿಕ್ ಬಂದ್ಬಿಟ್ಟು ರಾಷ್ಟ್ರಗಳ ಸಂಘ ಅಂದರೆ ಲೀಗ್ ಆಫ್ ನೇಷನ್. ಈ ರಾಷ್ಟ್ರ ರಾಷ್ಟ್ರಗಳ ಸಂಘ ಯಾಕೆ ಸ್ಥಾಪನೆ ಆಯಿತು, ಇದರ ಉದ್ದೇಶ ಏನು, ಯಾಕೆ ಮಾಡಲಾಯಿತು? ಆ, ಈ ರಾಷ್ಟ್ರಗಳ ಸಂಘ ಸ್ಥಾಪನೆ ಆಗಿದ್ದು ಯಾಕಪ್ಪ ಅಂದರೆ ಒಂದನೇ ಮಹಾ ಜಾಗತಿಕ ಯುದ್ಧ ಅಂದರೆ ಅದೇ ವಿಶ್ವದಲ್ಲೇ ಮೊದಲ ಜಾಗತಿಕ ಯುದ್ಧ ಹದಿನೆಂಟುನೂರ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹದಿನೆಂಟುವರೆಗೆ ಇದೇನು ಪ್ರಥಮ ಮಹಾಯುದ್ಧ ನಡೀತಲ್ಲ, ಆದ ಕಾರಣಕ್ಕಾಗಿ ದೇಶದಲ್ಲಿ ಅಥವಾ ವಿಶ್ವದಲ್ಲಿ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಲು ಆ, ಈ ರಾಷ್ಟ್ರಗಳ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ರಾಷ್ಟ್ರಗಳ ಸಂಘ ಸ್ಥಾಪನೆ ಮಾಡಿದ ಕಾರಣ ಏನಪ್ಪಾ ಅಂದರೆ, ಇದು ಸ್ಥಾಪನೆ ಬಂದ್ಬಿಟ್ಟು ಆ, ಜನವರಿ ಹತ್ತು ಹತ್ತೊಂಬತ್ತು ನೂರ ಇಪ್ಪತ್ತರಂದು ರಾಷ್ಟ್ರಗಳ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಇದರ ಮೂಲ ಉದ್ದೇಶ ಏನಾಗಿತ್ತಪ್ಪ ಅಂದರೆ, ವಿಶ್ವದಲ್ಲಿ ಆ, ವಿಶ್ವ- ಪ್ರಥಮ ವಿಶ್ವಯುದ್ಧವನ್ನು ಆ, ನಂತರ ಸ್ಥಾಪನೆಯಾದ ಇದು ರಾಷ್ಟ್ರಗಳ ಸಂಘ. ಇದರ ಉದ್ದೇಶ ಏನಂತಂದ್ರೆ ಜಾಗ ಇದು ಜಾಗತಿಕ ಮತ್ತು ಶಾಂತಿ ಭದ್ರತೆಯನ್ನು ಕಾಪಾಡುವುದು, ಜಾಗತಿಕವಾಗಿ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು, ಆಮೇಲೆ ಸಂಘರ್ಷಗಳನ್ನು ಸಂಘರ್ಷಗಳ ಮಾತುಕತೆ ಮೂಲಕ ಪರಿಹರಿಸುವುದು, ಸಂಘರ್ಷಗಳನ್ನು ಯುದ್ಧಗಳ ಮೂಲಕ ಪರಿಹರಿಸುವುದನ್ನು ಬಿಟ್ಟುಬಿಟ್ಟು ಮಾತುಗಳಿಂದ ದೇಶದ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಆ, ಮಾತುಕತೆಗಳಿಂದ ಮುಂದುವರಿಸಿದ್ರು. ಅಂದ್ರೆ ಯುದ್ಧವನ್ನು ತಡೆಗಟ್ಟುವ ಸಲುವಾಗಿ ಮಾತುಕತೆಗಳಿಂದ ದೇಶ ದೇಶದಲ್ಲಿ ಮಾತುಕತೆಗಳಿಂದ ಸ್ಥಾಪನೆ ಮಾಡಿದ್ದು ಮುಂದುವರಿಸಲಾಯಿತು. ಮತ್ತೆ ಅಸ್ತ್ರ ನಿರೋಧ ಪ್ರೋತ್ಸಾಹಿಸಿದರು. ಆ ಯುದ್ಧ ಯುದ್ಧದ ಸ- ಸಂದರ್ಭಗಳಲ್ಲಿ ಆ ಯುದ್ಧಗಳ ಏನ್ ಮಾಡ್ತಿದ್ರು ಅಂದ್ರೆ ಆ, ಶಸ್ತ್ರಗಳನ್ನು ಇಟ್ಟು ಮತ್ತು ಪಿಸ್ತೂಲ್ಗಳು, ಗುಂಡುಗಳು, ಬಾಂಬ್ಗಳಿಂದ ಅದನ್ನು ನಿಶಸ್ತ್ರೀಕರಣಗೊಳಿಸಲು ಅಸ್ತ್ರ ನಿರೋಧ ಎಂಬ ವಾಕ್ಯವನ್ನು ತರಲಾಗಿತ್ತು. ಆ, ಈ ರಾಷ್ಟ್ರಗಳ ಸಂಘ ಸ್ಥಾಪನೆ ಆ, ಅಡಿಯಲ್ಲಿ ಆ, ಪ್ರಮುಖ ಇದರ ಉದ್ದೇಶವಾಗಿತ್ತು. ಆಮೇಲೆ ಸ್ಥಾಪಕ ಇದು ಸ್ಥಾಪಕ ಸದಸ್ಯ ರಾಷ್ಟ್ರಗಳು ಎಷ್ಟಿದ್ವು ಅಂದ್ರೆ, ಈ ಸ್ಥಾಪನೆಯಾದ ಸದಸ್ಯ ರಾಷ್ಟ್ರಗಳು, ಇದಕ್ಕೆ ರಾಷ್ಟ್ರಗಳ ಸಂಘದ ಸ್ಥಾಪನೆಯಾದ ಸದಸ್ಯ ಮೂಲ ರಾಷ್ಟ್ರಗಳು ಎಷ್ಟಿದ್ವು ಅಂದ್ರೆ ನಲವತ್ತೆರಡು ನಲವತ್ತೆರಡು ಇದ್ವು. ಅದರಲ್ಲಿ ವಿಲ್ಸನ್ ಹ್ಮ್, ಅದರಲ್ಲಿ ಕೂಡಲೇ ಐವತ್ತೆಂಟು ರಾಷ್ಟ್ರಗಳು ವಿಸ್ತರಣೆ ಆದವು. ಸ್ಥಾಪನೆ ಆದಾಗ ನಲವತ್ತೆಂಟು ರಾಷ್ಟ್ರಗಳಿದ್ವು ಮತ್ತೆ ಕೂಡಲೇ ಐವತ್ತೆಂಟು ರಾಷ್ಟ್ರಗಳು ಸೇರ್ಪಡೆಗೊಂಡವು. ಆಮೇಲೆ ಮುಖ್ಯ ವ್ಯಕ್ತಿ ಮತ್ತು ಅಮೆರಿಕದ ಅಧ್ಯಕ್ಷ ವುಡ್ರೋ ವಿಲ್ಸನ್ ಅವರು ಆ, ಅದರ ಅಮೆರಿಕ ಸದಸ್ಯರಾಗಿರಲಿಲ್ಲ. ಮುಖ್ಯ ವ್ಯಕ್ತಿಯ ಅದೇನ್ ಮಾಡ್ತಾನೆ, ಅಮೆರಿಕದ ಅಧ್ಯಕ್ಷ ವುಡ್ರೋ ವಿಲ್ಸನ್ ಅವರು ಈ ರಾಷ್ಟ್ರಗಳ ಲೀಗ್ ಆಫ್ ಲೀಗ್ ಆಫ್ ನೇಷನ್ ರಾಷ್ಟ್ರ ಸಂಘ ಸ್ಥಾಪನೆ ಆದಾಗ ಇದಕ್ಕೆ ಸೇರ್ಪಡೆ ಆಗಿರಕ್ಕಿಲ್ಲ. ಯಾಕೆ ಸೇರ್ಪಡೆ ಆಗಿರಕ್ಕಿಲ್ಲಪ್ಪ ಅಂದ್ರೆ ಆತ ಒಂದು ಆ, ದುರ್ಬಲತೆಗಳನ್ನು ಒಳಗೊಂಡಿದ್ದ. ಅಂದ್ರೆ ಸ್ವಂತ ಸೈನ್ಯ ಸೈನ್ಯವಿಲ್ಲ ಎಂಬ ನೀತಿಯನ್ನು ಜಾರಿಗೆ ತರ್ತಾನ. ಯುದ್ಧ ತಡೆಯಲು ವೈಫಲ್ಯ ಜಪಾನ್, ಮಂಚೂರಿಯ ಆಕ್ರಮಣ ಸಾವಿರದ ಒಂಬೈನೂರ ಮೂವತ್ತೊಂದು ಇಟಲಿಯ ಮತ್ತು ಇಥೋಪಿಯಾ, ಸಾವಿರದ ಒಂಬೈನೂರ ಮೂವತ್ತೈದರಿಂದ ಮೂವತ್ತೆಂಟರವರೆಗೆ ಇಟಲಿಯ ಮತ್ತು ಇಥೋಪಿಯಾವಾಗಿ ಜಾರಿಗೆ ತರಲಾಯಿತು. ಹಾಗೆ ನಾಜಿ ಜ ಆ, ನಾಜಿ ಜರ್ಮನಿ ಪುರಾತನವನ್ನು ತಡೆಯಲು ವಿಫಲವಾಗಿತ್ತು. ಆಮೇಲೆ.
ವಿಶ್ವಾದ್ಯಂತ ಶಾಂತಿಯನ್ನು ಕಾಪಾಡಲು ಇದು ಲೀಗ್ ಆಫ್ ನೇಷನ್ ಅನ್ನು ಸ್ಥಾಪಿಸಲಾಯಿತು. ವಿಶ್ವದಾದ್ಯಂತ ಇದರ ಧ್ಯೇಯ ಉದ್ದೇಶ ಅಂತರ ಅಂತರ ಸರ್ಕಾರಿ ಸಂಸ್ಥೆಯಾಗಿದ್ದು ಇದನ್ನು ಜಾರಿಗೆ ತರಲಾಯಿತು. ಮುಖ್ಯ ಸಂಸ್ಥೆ ಏಪ್ರಿಲ್ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತಾರರಂದು ಕಾರ್ಯಾಚರಣೆಯಲ್ಲಿ ನಿಲ್ಲಿತು. ಅದರ ಅನೇಕ ಘಟನೆಗಳನ್ನು ಎರಡು ಮಹಾಯುದ್ಧದ ನಂತರ ರಚಿಸಲಾಯಿತು. ಎರಡು ಮಹಾಯುದ್ಧದ ಅನೇಕ ಘಟನೆಗಳನ್ನು, ಮೊದಲ ಮಹಾಯುದ್ಧ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಹದಿನೆಂಟರವರೆಗೆ. ಲೀಗ್ ಆಫ್ ನೇಷನ್ ಸ್ಥಾಪನೆ ಆಗಿದ್ದು ಜನವರಿ ಹತ್ತು ಹತ್ತೊಂಬತ್ತು ನೂರ ಇಪ್ಪತ್ತರಂದು ಲೀಗ್ ಲೀಗ್ ಆಫ್ ನೇಷನ್ ಅಂತಾರಾಷ್ಟ್ರೀಯ ಸಂಘ ಸ್ಥಾಪನೆ ಆಯಿತು. ಮೊದಲ ಮಹಾಯುದ್ಧ ನಡೆದಿತ್ತು. ಎರಡನೇ ಮಹಾಯುದ್ಧ, ಜಾಗತಿಕ ಮಹಾಯುದ್ಧ ನಡೆದಿದ್ದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ನಾಲ್ಕರವರೆಗೆ. ಎರಡನೇ ಜಾಗತಿಕ ಯುದ್ಧದ ನಂತರ ದೇಶದಲ್ಲಿ ಶಾಂತಿಯನ್ನು ಕಾಪಾಡಲು ಎರಡನೇ ಮಹಾಯುದ್ಧ ನಂತರ ರಚಿಸಲಾಯಿತು. ವಿಶ್ವಸಂಸ್ಥೆ ಆಧುನಿಕ ಜಾಗತಿಕ ಆಡಳಿತದ ಮಾದರಿಯಾಗಿ ಆಧುನಿಕವಾಗಿ ಲೀಗ್ ಆಫ್ ನೇಷನ್ ಅನ್ನು ಸ್ಥಾಪನೆ ಮಾಡಿತು. ಆಧುನಿಕ ಜಾಗತಿಕ ಮತ್ತು ಆಡಳಿತದ ಮಾದರಿಯಾಗಿ ಈ ಲೀಗ್ ಆಫ್ ನೇಷನ್ ಅನ್ನು ಸ್ಥಾಪನೆ ಮಾಡಲಾಗುತ್ತದೆ. ಹಾಗೆ ಇದು ಪ್ರಧಾನ ಕಚೇರಿ ಬಂದ್ಬಿಟ್ಟು ಈ ರಾಷ್ಟ್ರಗಳ ಇದರ ಪ್ರಧಾನ ಕಚೇರಿ ಬಂದ್ಬಿಟ್ಟು ಜಿನೇವಾ, ಜಿನೇವಾದಲ್ಲಿ ಕಂಡು ಬರ್ತದೆ. ಇದರ ಪ್ರಧಾನ ಕಚೇರಿ ಬಂದ್ಬಿಟ್ಟು ಜಿನೇವಾ. ಇದರ ಅಧಿಕೃತ ಭಾಷೆಗಳು ಯಾವ್ದಪ್ಪ ಅಂದ್ರೆ ಫ್ರಾನ್ಸು, ಸ್ಪ್ಯಾನಿಷು, ಇಂಗ್ಲಿಷು ಇದರ ಪ್ರಮುಖ ಭಾಷೆಗಳು. ಇದರ ಪ್ರಕಾರ ಆಂತರಿಕ ಸರ್ಕಾರ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಯಿತು. ಆಮೇಲೆ ಲೀಗ್ ಆಫ್ ಲೀಗ್ನ ಪ್ರಥಮ ಗುರಿಗಳ ಆಧಾರದ ನಾಮಸೂಚಕ ಒಪ್ಪಂದಗಳೆಂದು ಹೇಳಲಾಗಿದೆ. ಅವುಗಳಲ್ಲಿ ಸಾಮೂಹಿಕ ಭದ್ರತೆ ಮತ್ತು ನಿಶಸ್ತ್ರೀಕರಣದ ಮೂಲಕ ಯುದ್ಧಗಳನ್ನು ತಡೆಗಟ್ಟುವುದು. ಏನಪ್ಪಾ ಅಂದ್ರೆ ಸಾಮೂಹಿಕ ಭದ್ರತೆ ಮತ್ತು ನಿಶಸ್ತ್ರೀಕರಣ ಕರಣದ ಮೂಲಕ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು, ಯುದ್ಧವನ್ನು ತಡೆಗಟ್ಟುವುದು ಈ ಲೀಗ್ ಆಫ್ ನೇಷನ್ನ ಮೊದಲ ಗುರಿಯಾಗಿತ್ತು. ಆ ಲೀಗ್ ಆಫ್ ನೇಷನ್ ಮೊದಲ ಗುರಿಯಾಗಿತ್ತು. ಆಮೇಲೆ ಇದರ ಆದರೆ ಇದರ ಕಾಳಜಿಯನ್ನು ಕಾರ್ಮಿಕರ ಪರಿಸ್ಥಿತಿಗಳು, ಸ್ಥಳೀಯ ನಿವಾಸಿಗಳು, ನಾಯಕತ್ವದ ಚಿಕಿತ್ಸೆ ಚಿಕಿತ್ಸೆ ಮತ್ತು ಮಾನವ ಮಾದಕ ವಸ್ತುವನ್ನು ಕಳ್ಳ ಸಾಗಣೆ, ಸಶಸ್ತ್ರ ವ್ಯಾಪಾರ, ಮತ್ತು ಜಾಗತಿಕ ಆರೋಗ್ಯ ವಿರುದ್ಧ ಖೈದಿಗಳು ಮತ್ತು ಯುರೋಪಿನಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆ ಸೇರುವುದು. ಇದು ಏನು ಹೇಳ್ತಪ್ಪ ಅಂದ್ರೆ ಜಾಗತಿಕವಾಗಿ ಆರೋಗ್ಯ, ಯುದ್ಧ ಮುಂತಾದವುಗಳಲ್ಲಿ ಕಳ್ಳ ಸಾಗಾಣಿಕೆಗಳನ್ನು ತಪ್ಪಿಸಲು ಯುರೋಪಿನಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆಯನ್ನು ಸೇರಿಸಲಾಯಿತು. ಆಮೇಲೆ ಲೀಗ್ ಆಫ್ ನೇಷನ್ ಅಂದ್ರೆ ಸಶಸ್ತ್ರ ಲೀಗ್ ಆಫ್ ನೇಷನ್ ಅನ್ನು ಒಪ್ಪಂದ ಜೂನ್ ಲೀಗ್ ಆಫ್ ನೇಷನ್ ಒಪ್ಪಂದ ಯಾವಾಗ ಆಯ್ತಪ್ಪ ಅಂದ್ರೆ ಜೂನ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಲೀಗ್ ಆಫ್ ನೇಷನ್ ಒಪ್ಪಂದ ಯಾವಾಗ ಆಗ್ತದಪ್ಪ ಅಂದ್ರೆ ಆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಜೂನ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಲೀಗ್ ಆಫ್ ನೇಷನ್ ಒಪ್ಪಂದ ನಡೀತು, ಒಂದು ಒಪ್ಪಂದ. ಆ ಒಪ್ಪಂದ ಏನಪ್ಪಾ ಅಂದ್ರೆ, ಆ ಒಪ್ಪಂದ ಯಾಕೆ ನಡೀತಪ್ಪ ಅಂದ್ರೆ ಆ, ಇದು ಜನವರಿ ಹತ್ತು ಹತ್ತೊಂಬತ್ತು ನೂರ ಇಪ್ಪತ್ತರಂದು ಒಪ್ಪಂದಿಸಲಾಯಿತು. ಇದು ಆಸ್ಟ್ರೇಲಿಯಾಕ್ಕೆ ಸ್ವಾಯತ್ತ ಸದಸ್ಯ ರಾಷ್ಟ್ರವಾಗಿ ಭಾಗವಾಯಿತು. ಈ ಲೀಗ್ ಆಫ್ ನೇಷನ್ ಆಸ್ಟ್ರೇಲಿಯಾಕ್ಕೆ ಸದ ಸ್ವಾಯತ್ತ ಸದಸ್ಯ ರಾಷ್ಟ್ರವನ್ನಾಗಿ ವಿಭಾಗಿಸಲಾಯಿತು. ಲೀಗ್ ಆಫ್ನ ಲೀಗ್ನ ಹಿಂದಿನ ರಾಜತಾಂತ್ರಿಕ ಮತ್ತು ಸಶಸ್ತ್ರವು ಹಿಂದಿನ ಮೂರು ಹಿಂದಿನ ನೂರು ವರ್ಷಗಳಿಂದ ಮೂಲಭೂತ ಬದಲಾವಣೆಗಳನ್ನು ಪ್ರತಿನಿಧಿಸುತ್ತದೆ. ಲೀಗ್ ಆಫ್ ಲೀಗಿನ ನೂರು ವರ್ಷಗಳ ಹಿಂದೆ ಏನಪ್ಪಾ ಅಂದ್ರೆ ಮೂಲಭೂತವಾಗಿ ಆ ಮೂಲಭೂತವಾಗಿ ಆಧುನಿಕ ಆಧುನಿಕತೆಯೊಂದಿಗೆ ಲೀಗ್ ಆಫ್ ನೇಷನ್ ಅನ್ನು ಸ್ಥಾಪನೆ ಮಾಡಲು ಗುರಿಯನ್ನು ಹೊಂದಿತ್ತು. ಈ ಲೀಗ್ ಆಫ್ ನೇಷನ್ ಅನ್ನೋದು ಮತ್ತೆ ಏನಪ್ಪಾ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಿಂದ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಸೆಪ್ಟೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಿಂದ ಫೆಬ್ರವರಿ ಹತ್ತೊಂಬತ್ತು ನೂರ ಮೂವತ್ತೈದರವರೆಗೆ ಅದರ ಅತ್ಯುನ್ನತ ವ್ಯಾಪ್ತಿಯಲ್ಲಿ ಅದು ಐವತ್ತೆಂಟು ಸದಸ್ಯರನ್ನು ಒಳಗೊಂಡಿತ್ತು. ಇದು ಏನ್ ಹೇಳ್ತಪ್ಪ ಅಂದ್ರೆ ಹತ್ತೊಂಬತ್ತು ಇದು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಮೂವತ್ತೈದರವರೆಗೆ ಆ ಅತ್ಯುನ್ನತ ವ್ಯಾಪ್ತಿಯಲ್ಲಿ ಐವತ್ತೆಂಟು ಸದಸ್ಯರನ್ನು ಒಳಗೊಂಡಿರುತ್ತೆ. ಎಷ್ಟು ಜನ ಸದಸ್ಯರಪ್ಪ ಅಂದ್ರೆ ಐವತ್ತೆಂಟು ಸದಸ್ಯರು. ಐವತ್ತೆಂಟು ಸದಸ್ಯರನ್ನು ಒಳಗೊಂಡು ಅದರಲ್ಲಿ ಒಳಗೊಂಡಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ಕೆಲವು ಗಮನಾರ್ಹ ಯಶಸ್ಸುಗಳನ್ನು ಒಳಗೊಂಡು ಇದು ಕಂಡಿತು. ಆರಂಭಿಕ ವೈಫಲ್ಯಗಳ ನಂತರ ಲೀಗ್ ಅಂತಿಮವಾಗಿ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ವೈಫಲ್ಯವಾಗಿ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಏ- ಏನಾಯ್ತಪ್ಪ ಅಂದ್ರೆ ಆ ಅಶಕ್ ಶಕ್ತಿಗಳು ಆಕ್ರಮಣವನ್ನು ತಡೆಯಲು ಅಸಮರ್ಥವಾಗಿದೆ ಎಂದು ಸಾಬೀತುಪಡಿಸಲಾಯಿತು. ಯುನೈಟೆಡ್ ಸ್ಟೇಟ್ಸ್ ಎಂದಿಗೂ ಸೇರಿದ ಕಾರಣ ಅದರ ವಿಶ್ವ ಅರ್ಹತೆ ದುರ್ಬಲಗೊಂಡಿತು. ಜಪಾನ್ ಮತ್ತು ಜರ್ಮನಿ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ, ಇಟಲಿ ಸಾವಿರದ ಒಂಬೈನೂರ ಎಪ್ಪತ್ ಮೂವತ್ತೇಳರಲ್ಲಿ, ಸ್ಪೇನ್ ಬಂದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಹೊರಟು ಹೋಯಿತು. ಸೋವಿಯತ್ ಒಕ್ಕೂಟ ಸೋವಿಯತ್ ಒಕ್ಕೂಟ ಏನಪ್ಪಾ ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಸೋವಿಯತ್ ಒಕ್ಕೂಟ.
ಸೋವಿಯತ್ ಒಕ್ಕೂಟ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಈ ಸೋವಿಯತ್ ಒಕ್ಕೂಟ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಮಾತ್ರ ಸೇ ಸೇರಿಸಿಕೊಂಡಿತು. ಇದನ್ನು ಫಿನ್ಲ್ಯಾಂಡ್ ಆಕ್ರಮಿಸಿಕೊಂಡಿತ್ತು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಇದು ಈ ಲೀಗ್ನ ತನ್ನ ಮುಖ್ಯ ಗುರಿ ಏನಾಗಿತ್ತಪ್ಪ ಅಂದ್ರೆ ವಿಶ್ವವನ್ನು ಶಾಂತಿಯುತವನ್ನಾಗಿಡುವುದು, ಆ ದೇಶಗಳಲ್ಲಿ ಹಲವಾರು ದೇಶಗಳಲ್ಲಿ ಶಾಂತಿ, ಭದ್ರತೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಆ, ಹಲವು ರಾಷ್ಟ್ರಗಳು ಹಿಂದುಳಿದ ಕಾರಣಕ್ಕಾಗಿ ಶಾಂತಿಯನ್ನು ಕಾಪಾಡುವುದು, ಯಾವುದೇ ರೀತಿಯಿಂದ ಯುದ್ಧವನ್ನು ತಡೆಗಟ್ಟಬೇಕೆನ್ನುವ ಕಾರಣಕ್ಕಾಗಿ ಆ, ರಾಷ್ಟ್ರಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಈ ರಾಷ್ಟ್ರಸಂಘದ ಮೂಲ ಮೂಲ ಗುರಿ ಏನಾಗಿತ್ತಪ್ಪ ಅಂದ್ರೆ ಪ್ರಪಂಚಾದ್ಯಂತ ಕಾನೂನನ್ನು ನಿಯಮ ವಿಸ್ತರಿಸುವುದು, ಹೊಸ ರಸ್ತೆಗಳನ್ನು ನಿರ್ಮಿಸುವುದು, ಅಭಿವೃದ್ಧಿಗೊಳಿಸುವುದು, ಮತ್ತೆ ಅದು ಯಶಸ್ವಿಯಾಗಿತ್ತು. ಇನ್ನು ಪ್ರಸ್ತುತ ವಿದ್ವಾಂಸರು ಒಮ್ಮತದ ಅಭಿಪ್ರಾಯಗಳು ಏನು ಹೇಳ್ತಂದ್ರೆ ಸಾಮೂಹಿಕ ಸಾಮೂಹಿಕ ಭದ್ರತೆಯನ್ನು ಪರಿಕ ಭದ್ರತೆಯ ಪರಿಕಲ್ಪನೆಯನ್ನು ಭದ್ರತೆಯ ಪರಿಕಲ್ಪನೆಯನ್ನು ಬಲಪಡಿಸಿತು, ಸಣ್ಣ ರಾಷ್ಟ್ರಗಳಿಗೆ ಧ್ವನಿ ನೀಡಿತು ಮತ್ತು ಆರ್ಥಿಕವಾಗಿ ಸ್ಥಿತೀಕರಣ ಹಾಗೂ ಆರ್ಥಿಕ ಸ್ಥಿರತೆಯನ್ನು ಬೆಳೆಸಿತು. ವಿಶೇಷವಾಗಿ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಏನು ಹೇಳ್ತದಪ್ಪ ಅಂದ್ರೆ ಮತ್ತೆ ಯುರೋಪಿನಲ್ಲಿ ಆ, ಮತ್ತೆ ಯುರೋಪಿನಲ್ಲಿ ಸಾಂಕ್ರಾಮಿಕ ರೋಗಗಳು, ಗುಲಾಮಗಿರಿ, ಬಾಲಕಾರ್ಮಿಕ ಪದ್ಧತಿ. ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತರ ಇಪ್ಪತ್ತರಲ್ಲಿ ದಶಕದಲ್ಲಿ ಯುರೋಪಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕ ಏನ್ ಹೇಳ್ತದಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಯುರೋಪಿನಲ್ಲಿ ಏನ್ ಹೇಳ್ತದಪ್ಪ ಅಂದ್ರೆ ಇದು ಸಾಂಕ್ರಾಮಿಕ ರೋಗಗಳು, ಗುಲಾಮಗಿರಿ, ಬಾಲಕಾರ್ಮಿಕ ಪದ್ಧತಿ. ಆಗ ಆಗ ಏನ್ ಏನಿತ್ತಪ್ಪ ಅಂದ್ರೆ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವುದು, ಬಾಲಕಾರ್ಮಿಕ ಪದ್ಧತಿಯನ್ನು ತಡೆಗಟ್ಟುವುದು, ಆ ಮತ್ತೆ ಸಾಮಾಜಿಕವಾಗಿ ಹಿಂದುಳಿದವರನ್ನು ಎತ್ತಿ ಹಿಡಿಯುವುದು, ಆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವುದು ಮತ್ತು ಮತ್ತೆ ವಸಾಹತು ದಬ್ಬಾಳಿಕೆಯನ್ನು. ವಸಾಹತುಶಾಹಿ ವಸಾಹತುಶಾಹಿ ಯಾಕೆ ತರ್ತಾರ? ವಸಾಹತುಶಾಹಿಯಿಂದ ಏನು? ವಸಾಹತುಶಾಹಿ ಅಂದ್ರೆ ಆ, ಯಾವ್ಯಾವ ದೇಶದಲ್ಲಿ ಏನೇನು ಹಿಂದುಳಿದಿರ್ತಾರೆ ಅವರನ್ನು ಅಭಿವೃದ್ಧಿಗೊಳಿಸುವುದನ್ನು ಅಲ್ಲಿ ಇದು ಜಾರಿಗೆ ತರಲಾಯಿತು. ಮತ್ತೆ ಇದರ ಮೂಲ ಹಿನ್ನೆಲೆ ಏನ್ ಹೇಳ್ತದಪ್ಪ ಅಂದ್ರೆ ಹದಿನೇಳುನೂರ ತೊಂಬತ್ ಹದಿನೇಳುನೂರ ತೊಂಬತ್ತೈದರ ಹಿಂದೆಯೇ ಇನ್ಫ್ಲಿಸ್ ಕಾಂಟ್ ಆಫ್ ಶಾಶ್ವತ ಶಾಂತಿ ಒಪ್ಪಂದ ಶಾಶ್ವತ ರೇಖೆಯ ಚಿತ್ರದಲ್ಲಿ ಸಂಘರ್ಷವನ್ನು ನಿಯಂತ್ರಿಸಲು ಮತ್ತು ರಾಜ್ಯಗಳ ನಡುವೆ ಶಾಂತಿಯನ್ನು ಶಾಂತಿಯನ್ನು ಒಗ್ಗೂಡಿಸುವುದಾಗಿ ಇದರ ಉದ್ದೇಶ ಲೀಗ್ ಆಫ್ ನೇಷನ್ ಪರಿಕಲ್ಪನೆ ವಿವರಿಸಲಾಗಿದೆ. ಹಾಗೆ ರಾಷ್ಟ್ರಗಳ ಶಾಂತಿಯುತ ಪರಿಕಲ್ಪನೆಗಳನ್ನು ಪ್ರಸ್ತಾಪಿಸಲಾಗಿತ್ತು. ಮತ್ತೆ ಜಾಗತಿಕ ಸರ್ಕಾರದ ಅರ್ಥದಲ್ಲಿ ಜಾಗತಿಕ ಸರ್ಕಾರದ ಅರ್ಥದಲ್ಲಿ ಆದರೆ ಪ್ರತಿಯೊಂದು ರಾಜ್ಯವು ತನ್ನ ನಾಗರಿಕ ಗೌರವವನ್ನು ಪ್ರತಿಯೊಂದು ರಾಜ್ಯವು ತನ್ನ ನಾಗರಿಕ ಗೌರವವನ್ನು ಸ್ವಾಗ ನಾಗರಿಕ ಗೌರವಿಸುವುದು ಮತ್ತು ವಿದೇಶ ಸಂದರ್ಶಕಗಳನ್ನು ಸಹ ತರ್ಕಬದ್ಧ ಜೀವಿಗಳಾಗಿ ಸ್ಥಗಿಸುವುದು, ಮುಕ್ತ ರಾಜ್ಯವೆಂದೇ ಘೋಷಿಸುವುದು ಎಂಬ ಭರವಸೆಯಲ್ಲಿ ಶಾಂತಿಯುತ ವಿಶ್ವ ಸಮುದಾಯಗಳು ಸ್ಥಾಪಿಸಲಾಯಿತು. ಹತ್ತೊಂಬತ್ತು ನೂರ ಹತ್ತರ ಹೊತ್ತಿಗೆ ಅಂತಾರಾಷ್ಟ್ರೀಯ ಕಾನೂನು ಹತ್ತೊಂಬತ್ತು ನೂರ ಹತ್ತರ ಹೊತ್ತಿಗೆ ಅಂತಾರಾಷ್ಟ್ರೀಯ ಕಾನೂನು ಅಭಿವೃದ್ಧಿಗೊಂಡಿತ್ತು. ಅಂತಾರಾಷ್ಟ್ರೀಯ ಕಾನೂನು ಅಂದ್ರೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಸಾವಿರದ ಒಂಬೈನೂರ ಹತ್ತು. ಸಾವಿರದ ಒಂಬೈನೂರ ಹತ್ತರಲ್ಲಿ ಅಂತಾರಾಷ್ಟ್ರೀಯ ಕಾನೂನನ್ನು ಸ್ಥಾಪನೆ ಮಾಡ್ತಾನೆ. ಯಾಕೆ ಸ್ಥಾಪನೆ ಮಾಡ್ತಾರೆ ಅಂತಂದ್ರೆ, ದೇಶದಲ್ಲಿ ಹಲವಾರು ರೀತಿಯಿಂದ ಅವಾಗ ಏನಾಗಿರ್ತದೆ, ಆ ಯುದ್ಧಗಳ ಯುದ್ಧ ಇನ್ನೂ ಯುದ್ಧಗಳಾಗಿರಕ್ಕಿದ್ದಿಲ್ಲ. ಅಂದ್ರೆ ಆ, ಮೊದಲ ಮಹಾಯುದ್ಧದ ಹಿಂದೆ ಸಾವಿರದ ಒಂಬೈನೂರ ಹತ್ತರಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಜಾರಿಗೆ ತರ್ತಾರೆ. ದೇಶದ ಆರ್ಥಿಕ ಮತ್ತು ಅಭಿವೃದ್ಧಿಯನ್ನು ಅಂತಾರಾಷ್ಟ್ರೀಯವಾಗಿ ಸ್ಥಗಿತಗೊಳಿಸಬೇಕೆಂದು ಆ ಅಂತಾರಾಷ್ಟ್ರೀಯ ನ್ಯಾಯಾಲಯವನ್ನು ಜಾರಿಗೆ ತರ್ತಾರೆ, ಕಾನೂನು ನ್ಯಾಯಾಲಯ ಈ ಅಭಿವೃದ್ಧಿ ಬಂತು. ಇದು ಮೊದಲು ಜಿನೇವಾ ಸಮಾವೇಶ ಸಮಾವೇಶಗಳು ಯುದ್ಧದ ಸಮಯದಲ್ಲಿ ಮಾನವೀಯ ಪರಿಹಾರಗಳನ್ನು ಕಂಡುಕೊಳ್ಳುವುದು. ಅಂದ್ರೆ ಇದ್ರ ಉದ್ದೇಶ ಏನಾಯಿತು, ಜಿನೇವಾದಲ್ಲಿ ಮಾನವೀಯ ಪರಿಹಾರಗಳನ್ನು ಕಂಡುಕೊಳ್ಳುವುದು ಇದರ ಉದ್ದೇಶ ಮೊದಲಾಗಿತ್ತು. ಅಂದ್ರೆ ಸಾವಿರದ ಒಂಬೈನೂರ ಏಳರಲ್ಲಿ ಅಲ್ಲ ಹದಿನೆಂಟುನೂರ ತೊಂಬತ್ತೊಂಬತ್ತು ಮತ್ತು ಹತ್ತೊಂಬತ್ತು ಹತ್ತೊಂಬತ್ತು ನೂರ ಏಳರ ಅಂತಾರಾಷ್ಟ್ರೀಯ ಏಕ ಸಮಾವೇಶಗಳು ಅಂದ್ರೆ ಯುದ್ಧದ ನಿಯಮಗಳು ಮತ್ತು ಅಂತಾರಾಷ್ಟ್ರೀಯ ವಿವಾದಗಳು ಶಾಂತಿಯುತ ಇತ್ಯರ್ಥವನ್ನು ನಿಯಂತ್ರಿಸುವುದು. ಇದ್ರ ಉದ್ದೇಶ ಏನಾಯ್ತಪ್ಪ ಅಂದ್ರೆ ಯುದ್ಧವನ್ನು ಪ್ರಮುಖವಾಗಿ ಯುದ್ಧ ನಡೆಯ ನಡೆಯಬಾರದೆಂದು ಯುದ್ಧವನ್ನು ತಡೆಗಟ್ಟುವುದಾಗಿತ್ತು. ಆಮೇಲೆ ಲೀಗ್ ಆಫ್ ನೇಷನ್ ಒಂದು ಸಣ್ಣ ಮುಂಚೂಣಿಯಲ್ಲಿರುವ ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ ಅಂದ್ರೆ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಶಾಂತಿ ಕಾರ್ಯಕರ್ತವಾದ ವಿಲಿಯಂ ರ್ಯಾಂಡ್ ಕ್ರೇಮರ್ ಅಂದ್ರೆ ವಿಲಿಯಂ ರ್ಯಾಂಡ್ ಕ್ರೇಮರ್ ಅವರು ಹದಿನೆಂಟು ನೂರ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಶಾಂತಿಕರ್ತವಾದ ಹದಿನೆಂಟುನೂರ ವಿಲಿಯಂ ವಿಲಿಯಂ ರ್ಯಾಂಡಲ್ ಕ್ರೇಮರ್ ಇವ್ರು ಏನ್ ಹೇಳ್ತಾರಪ್ಪ ಅಂದ್ರೆ, ವಿಶ್ವದ ವಿವಿಧ ಚುನಾಯಿತ ಶಾಸಕಾಂಗ ಸಂಸ್ಥೆಗಳ ಮೇಲೆ ಕೇಂದ್ರೀಕರಿಸಲಾಯಿತು. ಅಂದ್ರೆ ಅಂತಾರಾಷ್ಟ್ರೀಯವಾಗಿ ಸಂಸ್ಥೆಯಾಗಿ ಇನ್ನೂ ಅಸ್ತಿತ್ವದಲ್ಲಿ ಇದ್ದು ಅಂತ ಹೇಳ ಹೇಳಲಾಗುತ್ತದೆ. ಇದು ಸಾವಿರದ ಒಂಬೈನೂರ ಹದಿನಾಲ್ಕರ ಹೊತ್ತಿಗೆ ಸಂಸತ್ತಿನ ಮೂರನೇ ಒಂದು ಭಾಗದಷ್ಟು ಸದಸ್ಯರನ್ನು ಸಂಸ್ಥಾನಗಳನ್ನು ಒಳಗೊಂಡಿದೆ. ಇಪ್ಪತ್ನಾಲ್ಕು ದೇಶ. ಹತ್ತೊಂಬತ್ತು ನೂರ ಹದಿನಾಲ್ಕರಾಗ ಈ ಹತ್ತೊಂಬತ್ತು ನೂರ ಹದಿನಾಲ್ಕರಾಗ ಎಷ್ಟಿತ್ತಪ್ಪ ಅಂದ್ರೆ ಸದಸ್ಯ ರಾಷ್ಟ್ರಗಳು ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು. ನೆಕ್ಸ್ಟ್ ಪಾಯಿಂಟ್ ನೋಡ್ಬೇಕಾದ್ರೆ ಇದರ ಉದ್ದೇಶ ಏನಾಗಿದೆ? ಇದರ ಉದ್ದೇಶ, ಆ ರಾಷ್ಟ್ರ ಸಂಘಟನೆಗಳ ಉದ್ದೇಶ, ಸಂಘಗಳ ಉದ್ದೇಶ. ಇದು ರಾಷ್ಟ್ರ ಸಂಘಟನೆ, ರಾಷ್ಟ್ರ ಸಂಘಗಳ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ಪ್ರಮುಖವಾಗಿ ಆ, ಉದ್ದೇಶಗಳು, ಪ್ರಮುಖ ಉದ್ದೇಶ ಅಂದ್ರೆ ಬ್ರಿಟನ್, ಫ್ರಾನ್ಸ್ ಈ ಪ್ರಾರಂಭದಲ್ಲಿ ನಲವತ್ತೆರಡು ದೇಶಗಳನ್ನು ಸದಸ್ಯರನ್ನಾಗಿ ಒಳಗೊಂಡಿತ್ತು. ಇದರಲ್ಲಿ ಐವತ್ತೆಂಟು ದೇಶ ರಾಷ್ಟ್ರ ರಾಷ್ಟ್ರಗಳಿಗೆ ವಿಸ್ತಾರವಾಯಿತು. ಅಂದ್ರೆ ಪ್ರಮುಖ ದೇಶಗಳು ಯಾವಪ್ಪ ಅಂದ್ರೆ Britain, France, Italy, Japan, China. ಇದರ ಪ್ರಮುಖ ದೇಶಗಳು ಯಾವಪ್ಪ ಅಂದ್ರೆ ಬ್ರಿಟನ್, ಫ್ರಾನ್ಸ್, ಆ, ಇಟಲಿ, ಜಪಾನ್, ಚೀನಾ, ಭಾರತ ಆ, ಮುಂತಾದ ದೇಶಗಳು. ಅಂದ್ರೆ ಇದು ಭಾರತ ಬಂದ್ಬಿಟ್ಟು ಯಾವ ಆಡಳಿತದಲ್ಲಿ ಒಳಗೊಂಡಿತ್ತಪ್ಪ ಅಂದ್ರೆ ಈ ಸ್ಥಾಪನೆ ಆದಾಗ ರಾಷ್ಟ್ರ ಲೀಗ್ ಅಂದ್ರೆ ರಾಷ್ಟ್ರ ಸಂಘ ಸ್ಥಾಪನೆ ಆದಾಗ ಭಾರತ ಬಂದ್ಬಿಟ್ಟು ಯಾರ ಅಧೀನದಲ್ಲಿತ್ತು ಅಂದ್ರೆ ಭಾ- ಬ್ರಿಟಿಷರ ಆಡಳಿತದ ಅಧೀನದಲ್ಲಿತ್ತು ಆ, ಭಾರತ ಒಂದು ಬಂದ್ಬಿಟ್ಟು. ಆಮೇಲೆ ಇ- ಇದರ ಆದರೂ ಅಮೆರಿಕ ಸದಸ್ಯತ್ವವನ್ನು ಒಪ್ಪಿಕೊಂಡಿಲ್ಲ. ಯಾಕೆ ಒಪ್ಪಿಕೊಂಡಿಲ್ಲ? ಅಮೇ ಈ ಲೀಗ್ ಆಫ್ ಸದಸ್ಯತ್ವವನ್ನು ಅಮೆರಿಕ ಒಪ್ಪಿಕೊಂಡಿರಲಿಲ್ಲ. ಮತ್ತೆ ಜರ್ಮನಿ ಜರ್ಮನಿ ಮತ್ತು ಸೋವಿಯತ್ ಯೂನಿಯನ್ ರಷ್ಯಾ ಆರಂಭದಲ್ಲೇ ಸೇರಿರಲಿಲ್ಲ, ಆದರೆ ನಂತರ ಸೇರಿಕೊಂಡವು. ಪ್ರಥಮವಾಗಿ ಆ, ರಾಷ್ಟ್ರಸಂಘ ಸ್ಥಾಪನೆ ಆದಾಗ Russia, America, Soviet Union, Germany ಇವೇನು ಆರಂಭದಲ್ಲೇ ಸೇರ್ಕೊಂಡಿಲ್ಲ. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೈದು ವಿಶ್ವಸಂಸ್ಥೆ ಸ್ಥಾಪನೆ ಆದಾಗ ಆ, ಆಮೇಲೆ ಇವೆಲ್ಲ ಸೇರ್ಪಡೆಗೊಂಡವು.
Indonesia, Malaysia,
ಈ ಸಂಘಟನೆ ಕಾರ್ಯಪದ್ಧತಿ ಏನ್ ಹೇಳುತ್ತೆ?
Indonesia, Malaysia, Thailand, Indonesia, Indonesia, Malaysia, Turkey, Singapore, Thailand, Taiwan, Albania, Vietnam, Bangladesh, Myanmar, Korea, Indonesia, Indonesia, Malaysia, Philippines, Singapore, Indonesia, Malaysia, Philippines, Indonesia, Philippines,
ಎರಡನೇ ಬಂದ್ಬಿಟ್ಟು ಸಂಘಟನೆಯ ಕಾರ್ಯ ಪದ್ಧತಿ ಸಂಘಟನೆಯ ಕಾರ್ಯಪದ್ಧತಿ ಸಂಘಟನೆಯ ಕಾರ್ಯಪದ್ಧತಿ ಸಂಘಟನೆಯ ಕಾರ್ಯಪದ್ಧತಿ ಏನ್ ಹೇಳ್ತದಪ್ಪ ಅಂದ್ರೆ, ಇದರ ಮುಖ್ಯ ಉದ್ದೇಶ ಏನಾಯ್ತು? ಯುದ್ಧ ಯುದ್ಧವನ್ನು ತಡೆಯುವುದು, ದೇಶವನ್ನು ನಡುವಿನ ದೇಶಗಳ ನಡುವಿನ ಶಾಂತಿಯುತ ಯುದ್ಧವನ್ನು ತಡೆದು ದೇಶ ದೇಶಗಳಲ್ಲಿ ಶಾಂತಿ ಹಾಗೂ ಭದ್ರತೆಯನ್ನು ಕಾಪಾಡುವುದು. ಮತ್ತೆ ಇದರ ಮುಖ್ಯ ಅಂಶ ಅಂಗಗಳು ಏನಾಗಿದ್ದವು? ಇದರ ಮುಖ್ಯ ಅಂಗಗಳು ಸಭೆ. ಸಭೆ ಏನ್ ಹೇಳ್ತದೆ? ಈ ಸಂಘಟನೆಯ ಕಾರ್ಯಪದ್ಧತಿಯ ಒಂದು ಮುಖ್ಯ ಉದ್ದೇಶ ಸಭೆ.
ಎಲ್ಲೆ ಎಲ್ಲೆ
ಸಭೆ ಏನ್ ಹೇಳ್ತದಪ್ಪ ಅಂದ್ರೆ, ಎಲ್ಲ ಸದಸ್ಯ ರಾಷ್ಟ್ರಗಳು ಪ್ರತಿನಿಧಿಗಳು ಸೇರಿ ಸಭೆ ನಡೆಸುವುದು.
ಎಲ್ಲೆ ಎಲ್ಲೆ
ಸಭೆ ಸಂಘಟನೆಯ ಕಾರ್ಯಪದ್ಧತಿಯಲ್ಲಿ ಸಭೆ ಏನ್ ಹೇಳ್ತದಪ್ಪ ಅಂದ್ರೆ, ಎಲ್ಲ ಸದಸ್ಯ ರಾಷ್ಟ್ರಗಳು ಸೇರಿ ಒಂದು ಸಂಘವನ್ನು ಸ್ಥಾಪನೆ ಮಾಡಿ ಆ ಸಂಘದಲ್ಲಿ ಕಾರ್ಯ ಸಂಘಟನೆಯನ್ನು ಸ್ಥಾಪನೆ ಮಾಡುವುದು.
ಬಾ ಬೇಗ ಬಾ.
ಆಮೇಲೆ ಇನ್ನೊಂದು ಬರ್ತದೆ ಪರಿಷತ್, ಕೌನ್ಸಿಲ್. ಈ ಪರಿಷತ್ ಏನ್ ಹೇಳ್ತದೆ? ಒಂದು ಒಂದು ಸಭೆ, ಎರಡು ಪರಿಷತ್. ಸಭೆ ಬಂದ್ಬಿಟ್ಟು ಏನ್ ಹೇಳ್ತದಪ್ಪ ಅಂದ್ರೆ, ಎಲ್ಲ ಸದಸ್ಯ ರಾಷ್ಟ್ರಗಳು ಪ್ರತಿನಿಧಿಗಳು ಸೇರಿ ನಡೆ ಸಭೆ ಸೇರುವುದು. ಆಮೇಲೆ ಪರಿಷತ್ ಏನ್ ಹೇಳ್ತದಪ್ಪ ಅಂದ್ರೆ, ಕೌನ್ಸಿಲ್, ಪರಿಷತ್ ಅಂದ್ರೆ ಕೌನ್ಸಿಲ್, ಪ್ರಮುಖ ರಾಷ್ಟ್ರಗಳು ಪ್ರತಿನಿಧಿಗಳು ಸೇರಿ ತಾತ್ಪರ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು. ಪ್ರಮುಖ ಸದಸ್ಯ ರಾಷ್ಟ್ರಗಳು ಸೇರಿ ಸೇರಿಕೊಂಡು ಪ್ರತಿನಿಧಿಯ ತಾತ್ಪರ್ಯ ನಿರ್ಧಾರಗಳನ್ನು, ಅಂದ್ರೆ ತಾತ್ಪರ್ಯವಾಗಿ ತಮ್ಮದೇ ಆದ ನಿರ್ಧಾರಗಳನ್ನು ತೆಗೆದುಕೊಂಡು ಲೀಗ್ ಆಫ್ ನೇಷನ್ ಅಂತ ಸ್ಥಾಪನೆ ಮಾಡಲಾಯಿತು. ಅಂತಾರಾಷ್ಟ್ರೀಯ ನ್ಯಾಯಾಲಯ ಅಂದ್ರೆ ಅಂತಾರಾಷ್ಟ್ರೀಯ ನ್ಯಾಯಾಲಯ ಏನ್ ಹೇಳ್ತದೆ? ರಾಷ್ಟ್ರಗಳ ನಡುವಿನ ಕಾನೂನುಗಳನ್ನು, ಕಾನೂನಿನ ಸಮಸ್ಯೆಗಳನ್ನು ಪರಿಹರಿಸುವುದು. ಇದರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಸಂಘಟನೆ, ಅದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್. ಇದು ಏನ್ ಹೇಳ್ತದಪ್ಪ ಅಂದ್ರೆ, ರಾಷ್ಟ್ರಗಳ ನಡುವಿನ ಯಾವುದೇ ಸಮಸ್ಯೆ ಆಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಸಮಸ್ಯೆಗಳನ್ನು ಪರಿಹರಿಸುವುದು, ಮುಂದುವರಿಸುವುದು ಎಂದು
ಮಾಡಕತ್ತಾರ.
ತೋರಿಸಿಕೊಳ್ಳಲಾಗಿದೆ. ಆಮೇಲೆ ಕಾರ್ಯನಿರ್ವಾಹ ಮಂಡಳಿ, ಇನ್ನೊಂದು ಬಂದ್ಬಿಟ್ಟು ಕಾರ್ಯನಿರ್ವಾಹ ಮಂಡಳಿ. ಇನ್ನೊಂದು ಬಂದ್ಬಿಟ್ಟು ಕಾರ್ಯನಿರ್ವಾಹ ಮಂಡಳಿ. ಕಾರ್ಯನಿರ್ವಾಹ ಮಂಡಳಿ ಏನ್ ಹೇಳ್ತದೆ? ಸಂಘಟನೆಯ ದೈನಂದಿನ ಕಾರ್ಯಗಳನ್ನು ನಿರ್ವಹಿಸುವುದು. ಈ ಸಂಘಟನೆ ಒಳಗಡೆ ದೈನಂದಿನ ಕಾರ್ಯಗಳನ್ನು ಪ್ರತಿಬದ್ಧವಾಗಿ ಕಾರ್ಯಗಳನ್ನು ನಿರ್ವಹಿಸುವುದು ಎನ್ನುವುದನ್ನು ತೋರಿಸಿಕೊಳ್ಳುತ್ತದೆ ತೋರಿಸಿಕೊಡುತ್ತದೆ. ವೈ ಇನ್ನೊಂದು ನಾಲ್ಕನೇ ನಾಲ್ಕನೇ ಬಂದು ಏನ್ ಹೇಳ್ತದೆ? ವೈಫಲ್ಯ ಮತ್ತು ವಿಸರ್ಜನೆ.
ವೈಫಲ್ಯ.
ವೈಫಲ್ಯ ಮತ್ತು ವಿಸರ್ಜನೆ. ಇದೇನು ಹೇಳ್ತದಪ್ಪ ಅಂದ್ರೆ ವೈಫಲ್ಯ ಮತ್ತು ವಿಸರ್ಜನೆ ಇದೇನು ಹೇಳ್ತದಪ್ಪ ಅಂದ್ರೆ ದೇಶಗಳಿಗೆ ತೀರ್ಮಾನಗಳನ್ನು ಪಾಲಿಸುವುದು, ಒತ್ತಾಯಿಸುವುದು ಹಾಕಲು ಮತ್ತು ಸಂಘ ಸಂಘಟನೆ ಪ್ರಮುಖ ಸೈನ್ಯವಿರಲಿಲ್ಲ. ಪ್ರಮುಖವಾಗಿ ಮೂರು ಪ್ರಮುಖ ಘಟನೆಗಳೆಂದರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಪಾನ್ ಮಂಚೂರಿಯ ಮೇಲೆ ಆಕ್ರಮಣ ಮಾಡಿದಾಗ ಅದು ತಡೆಯಲು ಸಾಧ್ಯವಿರಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೂವತ್ತೈದರಲ್ಲಿ ಜಪಾನಿನ ಮೇಲೆ ಒಂದು ಮಂಚೂರಿಯ ಯುದ್ಧವನ್ನು ನಡೀತಿದೆ, ಆದ್ರೆ ಅದು ತಡೆಯಲು ಸಾಧ್ಯವಾಗಲಿಲ್ಲ. ಯಾಕಾಗಲಿಲ್ಲ ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇಟಲಿಯ ಇಥೋಪಿಯಾಕ್ಕೆ ಆಫ್ರಿಕಾ ಆಕ್ರಮಣ ಮಾಡಿದಾಗ ಸಾವಿರದ ಒಂಬೈನೂರ ಮೂವತ್ತೈದರಾಗ ಒಂದು ಆಕ್ರ ಇದು ದಾಳಿ ಮಾಡ್ತದ. ಈ ಇದ್ರ ಉದ್ದೇಶನೇ ಯುದ್ಧವನ್ನು ತಡೆಗಟ್ಟುವುದು. ಆದ್ರೂ ಸಾವಿರದ ಒಂಬೈನೂರ ಮೂವತ್ತೈದರಾಗ ಸಾವಿರದ ಒಂಬೈನೂರ ಮೂವತ್ತೈದು ಇಟಲಿಯ ಮೇಲೆ ಆಫ್ರಿಕಾ ದಾಳಿ, ಇಟಲಿಯ ಮೇಲೆ ಆಫ್ರಿಕಾ ದಾಳಿ ಮಾಡ್ತದೆ. ಆದ್ರೂ ಉದ್ದೇಶ ತಡೆಯಲಾಗಿಲ್ಲ. ಯಾಕೆ ಇದು ಮಾಡ್ತಪ್ಪ ಅಂದ್ರೆ ಯಾವುದೇ ಪರಿಣಾಮಕಾರಿ ಕ್ರಮ ಕೈಗೊಂಡಿರಲಿಲ್ಲ. ಈ ರಾಷ್ಟ್ರಗಳ ಸಂಘ ಮೇನ್ ಉದ್ದೇಶವಾಗಿದೆ ಯುದ್ಧವನ್ನು ತಡೆಗಟ್ಟುವುದು. ಆದ್ರೂ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೂವತ್ತೈದರಲ್ಲಿ ಇಟಲಿಯ ಮೇಲೆ ಆಫ್ರಿಕಾ ದಾಳಿ ಮಾಡಿದಾಗ ಯಾವುದೇ ಎರಡನೇ ಮಹಾಯುದ್ಧ ಮುಂಚೂಣಿಯಲ್ಲಿ ಜಾರಿಗೆ ಇತ್ತು. ಆದರೆ ಯಾವುದೇ ಆಕ್ರಮಣಕಾರಿಯಾಗಿ ಆ ಯುದ್ಧವನ್ನು ತಡೆಯಲು ಇದಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತ ಮೂವತ್ತೊಂಬತ್ತರಲ್ಲಿ ಹಿಟ್ಲರ್ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಜರ್ಮನಿ ಪೋಲೆಂಡ್ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮತ್ತೊಂದು ಆಕ್ರಮಣ ಆಗುತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸಂಪೂರ್ಣವಾಗಿ ಇದೆ. ಆಮೇಲೆ ಎರಡನೇ ವಿಶ್ವಯುದ್ಧ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಎರಡನೇ ಜಾಗತಿಕ ಯುದ್ಧ. ವಿಶ್ವಸಂಸ್ಥೆ ಸ್ಥಾಪನೆ ವಿಶ್ವ ಇದು ಎರಡನೇ ಜಾಗತಿಕ ಯುದ್ಧದ ನಂತರ ವಿಶ್ವಸಂಸ್ಥೆ ಸ್ಥಾಪನೆ ಆಯಿತು. ವಿಶ್ವಸಂಸ್ಥೆ ಸ್ಥಾಪನೆ ಆಗಿ ಮೊದಲನೇ ಮತ್ತು ಎರಡನೇ ಮಹಾಯುದ್ಧದ ಮೊದಲನೇ ಮಹಾಯುದ್ಧದ ನಂತರ ರಾಷ್ಟ್ರಸಂಘ ಸ್ಥಾಪನೆ ಆಯಿತು. ಎರಡನೇ ಮಹಾಯುದ್ಧದ ನಂತರ ಬಂದ್ಬಿಟ್ಟು ವಿಶ್ವಸಂಸ್ಥೆ ಸ್ಥಾಪನೆ ಆಗುತ್ತೆ. ವಿಶ್ವಸಂಸ್ಥೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕು. ಈ ವಿಶ್ವಸಂಸ್ಥೆ ಸ್ಥಾಪನೆ ಮಾಡೋದು ಮೂಲ ಕಾರಣ ಏನಪ್ಪಾ ಅಂದ್ರೆ ಆ ಎಲ್ಲ ರಾಷ್ಟ್ರಗಳು ಸೇರಿ ಶಾಂತಿ ಯುದ್ಧವನ್ನು ತಡೆಗಟ್ಟುವುದು, ಶಾಂತಿ ಭದ್ರತೆಯನ್ನು ಕಾಪಾಡುವುದು, ದೇಶ ದೇಶಗಳ ನಡುವೆ ಸಂಬಂಧವನ್ನು ಬೆಳೆಸಿಕೊಳ್ಳುವುದು. ಆ ಮೂಲ ಸದಸ್ಯ ರಾಷ್ಟ್ರಗಳ ವಿಶ್ವಸಂಸ್ಥೆ ಮೂಲ ಸದಸ್ಯ ರಾಷ್ಟ್ರಗಳಂತ ಬಂದ್ರೆ ಸ್ಥಾಪನೆ ಆದಾಗ ಐವತ್ತ ಒಂದು. ಈ ಪ್ರಸ್ತುತ ಮೂಲ ಸದಸ್ಯರ ಇದು ಪ್ರಸ್ತುತ ರಾಷ್ಟ್ರಗಳಂತಂದ್ರೆ ಸಾವಿರದ ಒಂಬೈನೂರ ಇದು ನೂರ ತೊಂಬತ್ಮೂರು ನೂರ ತೊಂಬತ್ಮೂರು ಮತ್ತೆ ಐದು ಕಾಯಂ ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿದೆ. ವಿಶ್ವಸಂಸ್ಥೆ ಬಂದ್ಬಿಟ್ಟು ಇದು ರಾಷ್ಟ್ರಗಳ ಸಂಘದ ಅಪಾಯಗಳಿಂದ ಪಾಠ ಕಲಿಸಿತು. ಹೆಚ್ಚು ಬಲಿಷ್ಠ ಆಯ್ಕೆಗಳೊಂದಿಗೆ ಯು ಎನ್ ಅಭಿವೃದ್ಧಿಗೊಳಿಸಲಾಯಿತು. ವಿಶ್ವಸಂಸ್ಥೆ ಬಂದ್ಬಿಟ್ಟು ಈ ಸಾರಾಂಶ ಬಂದು ಏನಂತಂದ್ರೆ, ರಾಷ್ಟ್ರಗಳ ಸಂಘ ಮೊದಲ ಅಂತಾರಾಷ್ಟ್ರೀಯ ಶಾಂತಿ ಸಂಸ್ಥೆಯಾಗಿತ್ತು. ರಾಷ್ಟ್ರಗಳ ಸಂಘವೇ ಅಂತಾರಾಷ್ಟ್ರೀಯ ಸಂಸ್ಥೆಯ ಮೊದಲ ಸಂಘವಾಗಿತ್ತು. ಆದರೆ ಅದು ಯುದ್ಧಗಳನ್ನು ತಡೆಯಲು ಪ್ರಬಲ ಸಾಧನೆಗಳನ್ನು ಹೊಂದಿರಲಿಲ್ಲ. ಆದರೆ ಯುದ್ಧಗಳನ್ನು ತಡೆಯಲು ಪ್ರಬಲವಾಗಿ ಸಾಧನೆಯನ್ನು ಹೊಂದಿರಲಿಲ್ಲ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಆ, ವಿಶ್ವಸಂಸ್ಥೆ ಅದನ್ನು ಬದಲಾಯಿಸಿ ಹೆಚ್ಚು ಆ, ಯಶಸ್ವಿಗೊಳಿಸಿತು. ಆ ಈ- ಈ ಕಾರಣದ ಕಾರಣದಿಂದಲೇ ಎರಡನೇ ವಿಶ್ವ ಯುದ್ಧ ಯುದ್ಧ ಯುದ್ಧವನ್ನು ತಡೆಯಲು ವಿಫಲವಾಯಿತು. ಆ, ರಾಷ್ಟ್ರಗಳ ಸಂಘ ಸ್ಥಾಪನೆ ಆದರೂ ಕೂಡ ಎರಡನೇ ವಿಶ್ವಯುದ್ಧ ಆ, ಯುದ್ಧ ನಡೆದು ಆಯಿತು. ಸಾವಿರದ ಒಂಬೈನೂರ ಆ, ಮೂವತ್ತೊಂಬತ್ತರಿಂದ ನಲವತ್ನಾಲ್ಕರವರೆಗೆ ಎರಡನೇ ವಿಶ್ವಯುದ್ಧ ನಡೆದು ಇದಾಗಿ ಮುಗೀತು.